ಬೆಡ್ರೂಮಲ್ಲಿ ಕನ್ನಡಿ ಇರುತ್ತೆ, ಅಲ್ಲಿ ಮಲಗೋರ್ಗ ಪ್ರತಿಬಿಂಬ ಬಿದ್ದೇ ಬೀಳುತ್ತೆ. ಅದಕ್ಕೆ ಕರ್ಟನ್ ಹಾಕಿ ಅದನ್ನು ಅವಾಯ್ಡ್ ಮಾಡ್ತಾರೆ. ಇದು ಹೀಗೆ ಮಾಡಬಹುದಾ?
ಕರ್ಟನ್ ಹಾಕ್ಬಾರ್ದು. ಕರ್ಟನ್ ಹಾಕಿದ್ರು ನೀವು ಅನುರೇಣು ಮಟ್ಟದಲ್ಲಿ ಅಲ್ಲಿ ಹೋಗಿ ನಿಂತು ನೋಡಿದಾಗ ಕನ್ನಡಿಯಲ್ಲಿ ನಿಮ್ಮ ಪ್ರತಿಬಿಂಬ ಕಾಣೆ ಕಾಣುತ್ತೆ. ಉದಾಹರಣೆಗೆ ಬೆಡ್ರೂಮಲ್ಲಿ ಗಂಡ ಹೆಂಡತಿ, ಹೊಸ್ದಾಗಿ ಮದುವೆ ಆಗಿರೋರು, ವಯಸ್ಸಾಗಿರೋರು ಎಲ್ಲರೂ ಅಲ್ಲಿ ಮಲಗ್ತಾರೆ. ಪ್ರತಿದಿನ ಕನ್ನಡಿಗೆ ನೀವು ನಿದ್ದೆ ಮಾಡುವಾಗ ನಿಮಗೆ ಜಾಗೃತಿ ಇರೋದಿಲ್ಲ, ರೆಸ್ಟ್ ಮಾಡುತ್ತಾ ಇರೋದ್ರಿಂದ ಆ ಕನ್ನಡಿ ಕತ್ತಲಲ್ಲಿ ನಿಮ್ಮನ್ನು ಅಟ್ಯಾಕ್ ಮಾಡುತ್ತೆ. ನಿಮ್ಮ ದೇಹ ಅದಕ್ಕೆ ಪ್ರತಿಬಿಂಬ ಎಷ್ಟು ಕಾಣಿಸುತ್ತೆ ಅಷ್ಟನ್ನು ಅದು ದಿನನಿತ್ಯ ನಿಮ್ಮ ಮೇಲೆ ಪ್ರಯತ್ನ ಪಟ್ಟು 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 ಒಂದು ದಿನ ನಿಮ್ಮನ್ನು ಸರ್ಜರಿಗೆ, ಶಸ್ತ್ರಚಿಕಿತ್ಸೆಗೆ ಕರ್ಕೊಂಡು ಹೋಗುತ್ತದು. ಹಾಗಾಗಿ ಬೆಡ್ರೂಮಲ್ಲಿ ದಕ್ಷಿಣಕ್ಕಾಗಲಿ ಪಶ್ಚಿಮಕ್ಕಾಗಲಿ, ಬೆಡ್ರೂಮಲ್ಲಿ ಮಲಗುವ ಎದುರು ಕಾಲುಗಳು ಎದುರು ಕಾಣಿಸುವಂಥದ್ದ ಅಥವಾ ನಮ್ಮ ದೇಹ ಕಾಣಿಸುವಂಥದ್ದ ಸಂಪೂರ್ಣ ನಮ್ಮ ಮಂಚಕ್ಕೆ, ಕಾಟ್ಗೆ ವಿರುದ್ಧವಾಗೂ ಅಷ್ಟೇ ಎದುರು ಆಗಲೂ ಅಷ್ಟೇ ಕಾಣಬಾರದು. ಕನ್ನಡಿನ ಹಾಕುವುದೇ ಒಂದು ಲಕ್ಷಣ. ಆರೋಗ್ಯದಲ್ಲಿ ಕುಂಠಿತ ಆಗುತ್ತೆ ಮತ್ತು ಚಿಕಿತ್ಸೆಗೆ ಹೋಗ್ತಾರೆ, ಶಸ್ತ್ರಚಿಕಿತ್ಸೆಗೆ ಹೋಗ್ತಾರೆ. ಅದು ಅದು ಎಲ್ಲಿ ಪ್ರತಿಬಿಂಬ ಪ್ರತಿದಿನ ಕಾಣುತ್ತೆ ಆ ಪ್ರತಿಬಿಂಬ. ಹಾಗಾಗಿ ಕರ್ಟನ್ ಹಾಕೋದು ಬೇಡ, ಬದಲಿಗೆ ಕಂಪ್ಲೀಟ್ ಅದನ್ನು ಬಿಚ್ಚಿ ನೀವು ವರ್ಗಾಯಿಸ್ಕೊಳ್ಳೋದಕ್ಕೆ ಉತ್ತಮ ಮೇಡಮ್.